ಒಂದು ಒಳ್ಳೆ ಎತ್ತು ಒಂದು ಮನೆಗೆ ಸಿಗುದು ಬಹಳ ಕಷ್ಟ,
ಈ ಕೋಣ ಸಾಕೋದು ಎಷ್ಟು ಕಷ್ಟ ಸರ್?
ತುಂಬಾ ಕಷ್ಟ, ತುಂಬಾ ಕಷ್ಟ.
ಹಾ
ಅದರ ಹಿಂದೆ ಅಂತಲ್ಲ, ಒಬ್ಬ ಒಂದು ಎರಡು ಮೂರು ಜನ ಬೇಕೇ ಬೇಕು.
ಹಾ
ಇದೊಂದು ಹಾಬಿ.
ಹಾಬಿ.
ಹೌದು, ಲಾಭಕ್ಕೋಸ್ಕರ ಕೋಣೆ ಸಾಧ್ಯವಿಲ್ಲ, ಸಾಧ್ಯವಿಲ್ಲ.
ಅಂದ್ರೆ ಲಾಭಕ್ಕೋಸ್ಕರ ಕೋಣ ಸಾಕ್ಲಿಕ್ಕೆ ಸಾಧ್ಯನೇ ಇಲ್ಲ. ಸುಮಾರು ಎಷ್ಟು ಖರ್ಚು ಬರ್ಬೋದು ಒಂದು ದಿನಕ್ಕೆ ಒಂದು ಕೋಣ?
ಅದನ್ನ ಜೋಡಿಗೆ ಹೇಳಿದ್ದು, ಒಂದು ಜೋಡಿಗೆ ಒಂದು ಒಂದು ಹೊಸ ಅಂದ್ರೆ
ಒಂದೂವರೆ ಸಾವಿರ ಆಗ್ತದೆ ಒಂದು
ಒಂದು ದಿನಕ್ಕೆ.
ದಿನಕ್ಕೆ.
ಈಗ ನಿಮ್ಮ ಕೋಣಕ್ಕೆ ಬೇರೆ ಯಾವ ಟೀಮ್ ತುಂಬಾ ಒಂದು ಫೈಟ್ ಅನಿಸ್ತದೆ ನಿಮಗೆ ತುಂಬಾ?
ಈಗ ನಮಗೆ ದೊಡ್ಡದ್ರಲ್ಲಿ ಕೊಳಕೆ ಫೈಟ್ ಉಂಟು, ಶಕ್ತಿ ಫೈಟ್, ಭಟ್ಟ ಭಟ್ರು ನಮ್ಮ ನಂದಳಿಕೆ ಭಟ್ರು ಫೈಟ್.
ಹಾ, ಫೈಟ್ ಇರುತ್ತೆ ತುಂಬಾ ಫೈಟ್ ಇದೆ.
ಹೌದು, ಒಂದು ಎಷ್ಟು ನನಗೆ ಎಂಟು ಕಂಬಳ ಆಯ್ತು, ಎಂಟರಲ್ಲಿ ಕೂಡ ಭಾಗವಹಿಸಿದೆ, ಪ್ರೈಸ್ ಬಂದಿದೆ, ಎಲ್ಲದರಲ್ಲಿ ಪ್ರೈಸ್.
ಇಂಟ್ರಲ್ಲಿ ಆಲ್ಮೋಸ್ಟ್ ಎಲ್ಲದರಲ್ಲೂ ಪ್ರೈಸ್ ಬಂದಿದೆ ಅಲ್ಲ?
ಒಂದು ಮೂರರಲ್ಲಿ ಸೆಕೆಂಡ್, ಮತ್ತೆ ಎಲ್ಲದರಲ್ಲಿ ಫಸ್ಟ್.
ನಮ್ಮ ಜೊತೆ ಇವತ್ತು ನಲ್ಲೂರು ಬಜಗೋಳಿಯ ದಿನೇಶ್ ಭಂಡಾರಿ ಸರ್ ಇದ್ದಾರೆ. ಅದ್ರ ಜೊತೆ ರೋಹನ್ ಸರ್ ಕೂಡ ಇದ್ದಾರೆ. ಇದ್ರ ಮಾಲೀಕರು, ಕೋಣದ ಮಾಲೀಕರು. ಅವ್ರ ಜೊತೆನೆ ತಿಳ್ಕೊಳ್ಳುವ ಇವತ್ತು ಮುಡಾರು ಹಚ್ಚೊಟ್ಟಿನ ಬಗ್ಗೆ, ಆ ಟೀಮ್ ಹೆಂಗ್ ಹುಟ್ಕೊಳ್ತು, ಯಾವೆಲ್ಲ ಕೋಣಗಳಿದೆ, ಅದು ಹೆಂಗ್ ಓಡುತ್ತೆ, ಏನು ಎಲ್ಲ ವಿಷಯಗಳನ್ನ ತಿಳ್ಕೊಳ್ಳುವ. ನಮಗೊಂದು ಸ್ವಲ್ಪ ಮಾಹಿತಿ ಕೊಡ್ಬೇಕು ಸರ್ ನೀವು. ನಿಮ್ಮ ಹೆಸರು ದಿನೇಶ್ ಭಂಡಾರಿ.
ನನ್ನ ಹೆಸರು ನಲ್ಲೂರು ಬಜಗೋಳಿ ಶಿವಪ್ರಸಾದ್ ನಿಲ ದಿನೇಶ್ ಭಂಡಾರಿ ಅಂತ.
ಹಾ ಸರ್, ನಮಗೆ ಈಗ ಮುಡಾರು ಅಚ್ಚೊಟ್ಟಲ್ಲಿ ಎಷ್ಟು ಕೋಣಗಳಿದೆ?
ಹಾ, ಮುಡಾರು ಹಚ್ಚೊಟ್ಟಲ್ಲಿ ಈಗ ಏಳು ಕೋಣಗಳಿದೆ.
ಕೋಣ ಏಳು.
ಹೌದು,
ಹಾ, ಈಗ ಫಸ್ಟಿಗೆ ಇದು ಇಲ್ಲಿ ಕಾಣ್ತಾ ಇದೆ ರಾಜ.
ಇದು ರಾಜ. ಹೌದು, ಇದು ಮೊದಲು ತಗೊಂಡ ಕೋಣ ನಾವು ಇದು, ಮತ್ತೆ ಅಲ್ಲಿ ಲಾಸ್ಟ್ಗೆ ರಾಮ, ಇದು ಬಲರಾಮ, ಇದು ಮೊದಲು ತಗೊಂಡ ಕೋಣಗಳು.
ಹಾ ಹ್ಮ್
ಅದಕ್ಕಿಂತ ಅದಕ್ಕಿಂತ ಮೊದಲು ಮ್ಯಾಕ್ಸ್ ಇತ್ತು.
ಮ್ಯಾಕ್ಸಿ.
ಆಗ ಇಲ್ಲಿ ನಮಗೆ ಇದಿರಲಿಲ್ಲ ಏನು ಅಂದರೆ, ಇದು ಆಮೇಲೆ ಕಟ್ಟಿದ್ದೆಲ್ಲ.
ಹಾ
ಮೊದಲು ನಾವು ಇದು ಹೀಗೆ ಕೋಣ ಓಡಿಸ್ತಿದ್ವಿ ಎಲ್ಲ ಬೇರೆ ಒಟ್ಟಿಗೆ ಸೇರಿ.
ಹ್ಮ್
ಆಮೇಲೆ ಮ್ಯಾಕ್ಸನ್ನು ಮೊದಲು ತಗೊಂಡ್ವಿ, ಆಮೇಲೆ ಇದು ಎರಡು ತಗೊಂಡ್ವಿ, ಆಮೇಲೆ ರಾಜ ಮತ್ತು ಗೋಪನ್ ತಗೊಂಡ್ವಿ, ಲಾಸ್ಟಿಗೆ ತಗೊಂಡದ್ದು ಮಣಿ.
ಹ್ಮ್ ಹ್ಮ್ ಮಣಿ.
ಹೌದು, ಅದು ಡೈರೆಕ್ಟ್ ಇವರು ಅಲ್ಲಿಂದ ನಮ್ಮ ಸಾಂಗೋಲಿಂದ ತರಿಸಿದ್ದು.
ಹ್ಮ್ ಅಲ್ಲ, ಈಗ ನಮ್ಮ ಹತ್ರ ಯಾವ ಬೇರೆ ಬೇರೆ ಕೆಟಗರಿ ಇರುತ್ತೆ.
ಹೌದೌದು, ಇದು
ಈಗ ನಾವು ಯಾವ ಕೆಟಗರಿದೆಲ್ಲ ಕೋಣಗಳಿಲ್ಲಿದೆ?
ಇದು ಮೊದಲು ಇದು ಈಗ ಎರಡು ಎರಡು ಹಾಕಿ ಪರ್ವ ಹಾಕಿದೆ, ಇಲ್ಲದ್ರೆ ಇದು ಜೂನಿಯರ್ ಇತ್ತು.
ಹ್ಮ್ ಹಾ ಹ್ಮ್
ಇದು ನಾಲ್ಕು ಪರು, ಮತ್ತೆ ಮಣಿ ಕೂಡ ನಾಲ್ಕು ಪರುವೆ, ಮ್ಯಾಕ್ಸಿಗೆ ಆರು ಪರುವಲ್ಲಿ ಉಂಟು.
ಮಣಿ. ಹ್ಮ್
ಆದರೆ ಅದು ಆಕ್ಸಿಡೆಂಟ್ ಆಗಿ ಹಲ್ಲು ಹೋಗಿ ಈಗ ದೊಡ್ಡ ಕೆಟಗರಿಗೆ ಹೋಯ್ತು.
ಓ, ಅಂದ್ರೆ ಅದು ಯಾವ ಪರ್ವ ಅಂದ್ರೆ ಯಾವ ತರ?
ಅದಕ್ಕೆ ಒಂದು ಹಲ್ಲಿರ್ತದೆ, ಅಂದರೆ ಆರು ಹಲ್ಲು ತನಕ ಅದು ಸಣ್ಣ ಕೆಟಗರಿಯಲ್ಲಿ ಇರ್ತದೆ,
ಹಾ ಹಾ ಆರಲ್ಲಾದ್ರೆ ಸಣ್ಣ ಕೆಟಗರಿ.
ಸಣ್ಣ ಕೆಟಗರಿ. ಅದು ಮೊನ್ನೆ ಒಂದು ಆಕ್ಸಿಡೆಂಟ್ ಅಲ್ಲಿ ಕೋಳಿ ತಾಗಿ ಎರಡು ಹಲ್ಲು ಉದುರೋಯ್ತದ.
ಹಾ
ಅದು ಅದು ಉದುರೋದ್ರೆ ಅದಕ್ಕೆ ಲೆಕ್ಕಕ್ಕಿಲ್ಲ, ಅದು ದೊಡ್ಡದಾದ ಲೆಕ್ಕವೇ, ಅದು ದೊಡ್ಡದಾದ ಲೆಕ್ಕವೇ,
ಓ, ಅಲ್ಲಿ ಓದೋದ್ರೆ ದೊಡ್ಡ
ಸೀನಿಯರ್.
ಸೀನಿಯರ್ ಆಯ್ತು.
ಸೀನಿಯರ್ ಅಲ್ಲಿ ಓಡಿಸ್ಬೇಕಾ?
ಹಾ ಹೌದು, ಹಾ.
ಓ, ಆ ಥರ. ಹಾ
ಹಾಗಾಗಿ ಅದರದ್ದು ಎರಡು ಹಲ್ಲು ಹೋಗಿ ನಾವು ಜೂನಿಯರ್ ಇದ್ದವರು ಸೀನಿಯರ್ಗೆ ಹೋಗ್ಬೇಕಾಯ್ತು.
ಓ, ಈಗ ಸಣ್ಣವನಿಗೆ ದೊಡ್ಡವನ ಜೊತೆ ಫೈಟ್ ಮಾಡೋದ್ರಿಂದ ಆ ರೀತಿ.
ಆ ಫೈಟ್ ಮಾಡಿ, ಹಾ ಅದೇ ಆ ರೀತಿ ಆಯ್ತು.
ಆದ್ರೂ ಕೂಡ ಈ ಈ ಸಲದ ಎಲ್ಲ
ಆದ್ರೆ ದೊಡ್ಡರಲ್ಲಿ ಕೂಡ ನಾವು ಮೂರು ಆರು ನಾಲ್ಕು ಐದು ಮೆಡಲ್ ಮಾಡಿದ್ವಿ, ಐದು ಕೂಡ ಫೈನಲ್
ಐದು ಕಂಬಳದಲ್ಲಿ ಐದು ಮೆಡ್ ಫೈನಲ್
ಇದು ಕೂಡ ಫೈನಲ್.
ಫೈನಲ್.
ಅಂದ್ರೆ ಈಗ ಸಣ್ಣವನ್ ದೊಡ್ಡವನ ಜೊತೆ ಫೈಟ್ ಮಾಡಿ ಅಲ್ಲ.
ಹಾ, ಇದು ದೊಡ್ಡವರು ಫೈಟ್ ಮಾಡ್ತಿದ್ದಾರೆ. ಹೌದು, ಎರಡು ಕೂಡ ನಮ್ದು ಎರಡು ಕೋಣಗಳು ಕೂಡ ಸಣ್ಣದೇ, ಒಂದು ನಾಲ್ಕರಲ್ಲಿ ಉಂಟು, ಒಂದು ಆರರಲ್ಲಿ ಉಂಟು.
ಹಾ
ಆರಲ್ಲಿ
ಆದ್ರೆ ಹಲ್ಲು ಹೋದ ಕಾರಣ ಈಗ ಸೀನಿಯರ್ಗೆ ಓಡಿಸ್ಬೇಕು, ಸಣ್ಣದ್ರಲ್ಲಿ ಓಡಿಸಲಿಕ್ಕೆ ಆಗುದಿಲ್ಲ ಜೂನಿಯರಲ್ಲಿ.
ಇಲ್ಲ, ಇಲ್ಲಾಂದ್ರೆ ಜೂನಿಯರ್ ಅಲ್ಲಿ ಓಡಿಸ್ಬೇಕು. ಸ್ವಲ್ಪ ಕೋಣ ನೋಡುವ ಸರ್, ಬನ್ನಿ.
ಬನ್ನಿ ಬನ್ನಿ.
ಇದೆ ಮಣಿ ಅಂತ.
ಇದೇನಾ?
ಹೌದೌದು, ಇದು ಈಗ ಕೂಡ ಸಣ್ಣವನೇ ಆಕ್ಚುಲಿ, ಇನ್ನು ಎರಡು ವರ್ಷ ಸಣ್ಣವನೇ.
ಹಾ, ಎಷ್ಟು ವರ್ಷ ಇದಕ್ಕೆ?
ಇದಕ್ಕೆ ಈಗ ಒಂದು ನಾಲ್ಕೂವರೆ ನಾಲ್ಕು ನಾಲ್ಕೂವರೆ ವರ್ಷ.
ನಾಲ್ಕು.
ನಾಲ್ಕೂವರೆ ವರ್ಷ ಅಷ್ಟೇ.
ಹೌದು,
ಆಕ್ಚುಲಿ ಸೀನಿಯರ್ಗೆ ಓಡಿಸ್ಬೇಕಾದ್ರೆ ಎಷ್ಟು ವರ್ಷ ಇರಬೇಕು ಕೋಣಕ್ಕೆ?
ಅದು ಅಂದ್ರೆ ಆರು ಅಲ್ಲಿ ಬರ್ಬೇಕಂದ್ರೆ ಕಮ್ಮಿ ಕಮ್ಮಿ ಒಂದು ಏಳು ವರ್ಷ ಆಗ್ತದೆ.
ಮೂರು ವರ್ಷ ಜೂನಿಯರ್ ಈಗ?
ಒಂದು ಎರಡು ವರ್ಷ ಜೂನಿಯರ್ ಅಂತ ತಿಳ್ಕೊಳ್ಳಿ.
ಓ, ಎರಡೂವರೆ ವರ್ಷ ಜೂನಿಯರ್.
ಹಾ, ಇದರ ಜೊತೆ ಉಂಟು, ಕಾಲ ಅಲ್ಲಿ ಉಂಟು, ಹೊಸಬರಲ್ಲಿ ಉಂಟು ಅದು.
ಹಾ ಹಾ.
ಅದು ಕೂಡ ಈಗ ಸಣ್ಣವನೇ. ಅದು ಇದರಿಂದಾಗಿ ಅದನ್ನು ಕೂಡ ನಾವು ದೊಡ್ಡರಲ್ಲಿ ಓಡಿಸ್ತಿದ್ದೇವೆ.
ಓ, ಈಗ ಹಲ್ಲು ಹೋದ್ರಿಂದಾಗಿ ಸೀನಿಯರ್.
ಹಾ ಹೌದು, ಅದು ತಾಗಿ ಅದು ಕೂಡ ಇದು ಗೋಡೆ ತಾಗಿ ಅಲ್ಲಿ ಹೋದ್ರು ಇತ್ತು.
ಹೌದಾ?
ಹೌದು,
ಓ, ಹಾಗಾಗಿ ಈಗ ಸೀನಿಯರ್ ಜೊತೆ ಫೈಟ್ ಮಾಡಿ.
ಹಾ, ಇದು ಸೀನಿಯರ್ಗೆ
ಈಗ ನಿಮ್ ಈಗ ಎಷ್ಟು ಜೊತೆ ಇದೆ ಹೇಳಿದ್ರಿ ನೀವು?
ಹ್ಮ್ ಇಲ್ಲಿಗ ಆರು ಕೋಣ ಉಂಟು.
ನಿಮ್ಮಲ್ಲಿ ಇಲ್ಲಿ ಎಷ್ಟು ಜೊತೆ ಕೋಣಗಳಿದೆ? ಆರು.
ಹೌದು,
ಎಲ್ಲ ಒಂದು ಸೀನಿಯರ್ಸ್ ಅಲ್ಲಿ ಎಷ್ಟು ಎಷ್ಟು ಜೊತೆ ಇದೆ?
ಯಾವುದು ಸೀನಿಯರ್ಸ್ ಆಗಲಿಲ್ಲ
ಸೀನಿಯರ್ ಯಾವುದು ಆಗ್ಲಿಲ್ಲ.
ಹಾ
ಇದೊಂದು ಈಗ ಸೀನಿಯರ್ ಹಲ್ಲೋಗಿ ಸೀನಿಯರ್ ಆಗಿದೆ, ಮತ್ತೆಲ್ಲ ಜೂನಿಯರ್ ಅಲ್ಲಿ ಉಂಟು.
ಹಾ, ಎಲ್ಲ ಜೂನಿಯರ್ ಓಡಿಸೋದು.
ಹೌದು,
ಯಾವ ಎಲ್ಲ ಯಾವ ಬೇರೆ ಬೇರೆ ಕೆಟಗರಿ ಇರುತ್ತಲ್ಲ, ಯಾವ ಕೆಟಗರಿಯಲ್ಲಿ ಓಡಿಸ್ತೀರಿ ನೀವು?
ನಾವು ನೇಗಿಲು ಸಣ್ಣದು, ಹಗ್ಗ ಸಣ್ಣದು, ಹಗ್ಗ ದೊಡ್ಡದು.
ಹಾ, ಹಗ್ಗ ಸಣ್ಣದು, ಹಗ್ಗ ದೊಡ್ಡದು. ಹಗ್ಗ ದೊಡ್ಡದ್ರಲ್ಲಿ ಮಣಿಯನ್ನು ಓಡಿಸ್ತೀರಾ?
ಹೌದು,
ಓಕೆ. ಈಗ ನಮ್ಮ ಪಕ್ಕದಲ್ಲಿರುವಂಥ ಕೋಣ ಯಾವ್ದಿದು?
ಇದು ರಾಮ ಅಂತ.
ರಾಮ.
ಹೌದು, ಇದನ್ನು ರಾಮ ಓಡಿಸ್ಲಿಕ್ಕೆ ಒಳ್ಳೆ ಕೋಣ.
ಹಾ, ಏನು ವಿಶೇಷತೆ ರಾಮಂದು? ಹಾ, ಓಡಿಸಿದಿರಾ ಇಷ್ಟರವರೆಗೆ?
ಒಳ ಹೌದೌದು.
ಮೆಡಲ್ ಏನಾದ್ರೂ ಆಗಿದೆಯಾ?
ಇದೊಂದು ಇಲ್ಲ, ಇದು ಕ್ವಾರ್ಟರ್ ಫೈನಲ್ ತನಕ ಬಂದಿದೆ.
ಹಾ, ಹೌದಾ?
ಹೌದು ಹೌದು.
ಓಕೆ, ಇದು ಮಣಿ ಆಯ್ತು. ಓಕೆ, ನೆಕ್ಸ್ಟ್ ಈಗ ನೆಕ್ಸ್ಟ್ ಹೋಗುವ ಬನ್ನಿ. ಓ, ಇವ್ರು ಬಲರಾಮನಾ?
ಇವಾಗ ಬಲರಾಮ. ಹೌದು, ಇದು ನಾವು ಸಬ್ ಜೂನಿಯರ್ ಅಲ್ಲಿ ಫಸ್ಟಿಗೆ ಮಣಿ ಮತ್ತು ಇದು ಓಡಿಸಿದ್ದು.
ಹಾ, ಇವ್ರನ್ನ ಮೆಡಲ್ ಆಗಿದೆ
ಹಾ ಹಾ ಫಸ್ಟ್ ಇವರಿಗೆ ಎರಡು ಮೆಡಲ್ ಆಗಿದೆ ಇಷ್ಟ ತನಕ ಸಬ್ ಜೂನ್.
ಸಬ್ ಜೂನಿಯರ್ ಅಲ್ಲಿ.
ಹಾ, ಈಗ ಹಾ ಈಗ ಹೋದ ವರ್ಷ ಸಬ್ ಜೂನಿಯರ್ ಅಲ್ಲಿ.
ಓ, ಇವ್ರನ್ನ ಜೊತೆ ಮಾಡಿಸಿದ್ರ ಮಣಿ ಮತ್ತೆ ಬಲರಾಮ್ನ? ಹಾ
ಆ, ಇದು ನಾಲ್ಕಲ್ಲಲ್ಲಿ ಉಂಟು.
ಹಾ ಹಾ, ಈ ಕೋಣ ಬಲರಾಮ.
ಓಡಿಸ್ಲಿಕ್ಕೂ ಆಗ್ತದೆ, ಬಿಡ್ಲಿಕ್ಕೂ ಆಗ್ತದೆ ಈ ಕೋಣ. ಹೌದು, ಬಲರಾಮ ಅಂತ.
ಈಗ ಈಗ ಎಷ್ಟು ಮೆಡಲ್ ಆಗಿದೆ ಒಟ್ಟಿಗೆ?
ಇದಕ್ಕೆ ಎರಡು ಮೆಡಲ್ ಆಗಿದೆ.
ಎರಡು ಮೆಡಲ್ ಆಗಿದೆ ನೋಡಿ ನಮ್ಮ ಬಲರಾಮನಿಗೆ. ಬನ್ನಿ ಸರ್, ನೀವು ಬನ್ನಿ. ಇದು ಯಾವ ಕೋಣ ಸರ್?
ಇದು ಗೋಪು ಅಂತ.
ಗೋಪು.
ಹಾ, ಇದು ವಿಶೇಷತೆ ಅಂದ್ರೆ ಇದು ಸಬ್ ಜೂನಿಯರ್ ಅಲ್ಲಿ ಒಂದು ಐದು ಕಂಬಳದಲ್ಲಿ ನಾಲ್ಕು ಬಹುಮಾನ ಪಡೆದಿದೆ ಹೋದ ವರ್ಷ.
ಹಾ, ಗೋಪುನೇನು ವಿಶೇಷತೆ? ಹಾ, ಓ, ಓಡಿದ ಐದು ಕಂಬಳದಲ್ಲಿ ನಾಲ್ಕು ಬಹುಮಾನ ಪಡೆದಿದೆ
ಹೌದೌದು,
ಸಬ್ ಜೂನಿಯರ್
ಸಬ್ ಜೂನಿಯರ್ ಅಲ್ಲಿ.
ಸಬ್ ಜೂನಿಯರ್. ಮತ್ತೆ ನೇಗಿಲ ನೇಗಿಲು ಕಿರಿಯ ವಿಭಾಗದಲ್ಲಿ ಮಣ್ಣಿನೊಟ್ಟಿಗೆ ಎರಡು ಪ್ರಥಮ ಬಹುಮಾನ ಮಾಡಿದೆ ಹೋದ ವರ್ಷ.
ಹಾ, ಹೌದಾ? ಎಷ್ಟು ಮ್ಯಾಕ್ಸಿಮಮ್ ಸ್ಪೀಡ್ ಇವ್ರದ್ದು?
ಇವರದು ಹನ್ನೊಂದು ಇಪ್ಪತ್ತೊಂಬತ್ತು ಮ್ಯಾಕ್ಸಿಮಮ್ ಸ್ಪೀಡ್.
ಹನ್ನೊಂದು ಸೆಕೆಂಡ್ ಇಪ್ಪತ್ತೊಂಬತ್ತು
ಹಾ, ನೇಗಿಲಲ್ಲಿ
ನೇಗಿಲಲ್ಲಿ. ಈಗ ಈ ಸಲ ಕಂಬಳಕ್ಕೆ ಓಡಿಸುವ ಪ್ಲಾನ್ ಇದೆಯಾ?
ಆ, ಓಡಿಸ್ತೇವೆ, ಆದರೆ ಇದಕ್ಕೆ ಕರೆಕ್ಟ್ ಈಗ ಜೋಡಿ ಆಗತ್ತೆ.
ಹಾ,
ಅಂದ್ರೆ ಮಣಿ ಜೊತೆ ಆಗುದಿಲ್ಲ, ಸೀನಿಯರ್ ಆಗಿದೆ.
ಆ ಮಣಿ ಜೊತೆ ಓಡ್ಸೋಕ್ಕಾಗಲ್ಲ, ಮಣಿ ಸ್ವಲ್ಪ ಸೀನಿಯರ್ ಅಲ್ಲ.
ಸೀನಿಯರ್ ಜೊತೆ ಕಾಲೊಟ್ಟಿಗೆ ನಮಗೆ ಸೀನಿಯರಲ್ಲಿ ಈಗ ಆಗದಿದ್ರೆ ಪುನಃ ಕೆಳಗೆ ಬರ್ಲಿಕ್ಕೆ ಆಗುದಿಲ್ಲ. ಇನ್ನು ಸೀನಿಯರ್ಗೆ ಹೋಗ್ಬೇಕು, ಪುನಃ ಜೂನಿಯರ್ಗೆ ಬರೋದು ಎಂತಕ್ಕೆ?
ಹೌದು, ಕರೆಕ್ಟ್.
ಇವನಿಗೆ ಸರಿ ಜೋಡಿ ಮಾಡಿದ್ರೆ ಇವನು ಕೂಡ ಒಳ್ಳೆ ಓಡ್ತಾನೆ.
ಯಾರು?
ಗೋಪು ಹೋದ್ಸಲ ಒಳ್ಳೆ ಓಡಿದ.
ಗೋಪು.
ಲಾಸ್ಟ್ ಕಂಬಳದಲ್ಲಿ ಮೂರು ಕಂಬಳದಲ್ಲಿ ಎರಡು ಕಂಬಳದಲ್ಲಿ ಎರಡಲ್ಲಿ ಕೂಡ ಫಸ್ಟ್ ಆಗಿದ್ದ ಇವನು ಮಣಿಯೊಟ್ಟಿಗೆ.
ಮಣಿಯೊಟ್ಟಿಗ?
ಹಾ, ಬೈಂದೂರು ಕಂಬಳ ಮತ್ತೆ
ಗೋಪಿಗೆ ಎಷ್ಟು ಎಷ್ಟು ವರ್ಷ ಆಯ್ತು ಈಗ?
ಈಗ ಒಂದು ಎರಡಲ್ಲು
ಅವನು ಎರಡು ಬರುವಂತ.
ಹಾ,
ಒಂದು ಸಾಧಾರಣ ಒಂದು ಮೂರು ವರ್ಷ ಒಳಗೆ.
ಇಲ್ಲಿ ಬಂದು ಮೂರು ವರ್ಷ ಆಯ್ತಾ?
ಅಲ್ಲ, ಇಲ್ಲಿ ಬಂದು ಒಂದು ವರ್ಷ ಆಯ್ತು.
ಒಂದು ವರ್ಷ.
ಒಂದು ವರ್ಷ, ಹೋದ ವರ್ಷ ಬಂದು ಮೂರು ವರ್ಷ ಆಗ್ಬೋದು, ಎರಡೂವರೆ ಮೂರು.
ಈಗ ಏಜ್ ಮೂರು ವರ್ಷ ಆಯ್ತು. ಒಂದು ಕೋಣನ ಎಷ್ಟು ವರ್ಷ ಓಡಿಸ್ಬೋದು ಹೇಳಿ?
ಅದು ನೀವು ಸಾಕುವಲ್ಲಿ ಡಿಪೆಂಡ್ ಇರೋದು.
ಹಾ
ಕೋಣಗಳಿಗೆ ಎಷ್ಟು ವರ್ಷದ ಕೆಲವು ಕೆಲವು ಕಾಲ ಗೆದ್ದದಿಲ್ಲ, ಕಾಲ ಅಂತ ಹೇಳ್ತಾರೆ ಅದಕ್ಕೆ.
ಹಾ,
ಒಂದು ಒಂದು ಹತ್- ಇಪ್ಪತ್ತು ವರ್ಷ ಹೀಗೆಲ್ಲ ಓಡಿದ ಕೋಣಗಳು.
ಹದಿನೈದು ವರ್ಷ ಅಂತೂ ಓಡಿತ್ತು.
ಮಿನಿಮಮ್ ಮಿನಿಮಮ್. ಓಕೆ, ಬನ್ನಿ ಸರ್, ಇನ್ನೊಂದು ಕೋಣ. ಇದ್ರದ್ದು ವಿಶೇಷತೆ ಏನ್ ಹೆಸರು ಸರ್?
ಇದರದ್ದು ಹೆಸರು ಮ್ಯಾಕ್ಸಿ ಅಂತ.
ಮ್ಯಾಕ್ಸಿ.
ಹೌದು.
ಓ, ಹೆಸರೇ ಚೆನ್ನಾಗಿದೆ. ಹೇಳಿ, ಏನು ವಿಶೇಷತೆ ಮ್ಯಾಕ್ಸಿ?
ಆ, ಇದು ನಮ್ಮ ಫಸ್ಟ್ ತಕೊಂಡ ಕೋಣ ಇದು.
ಫಸ್ಟ್ ತಗೊಂಡದ್ದು ಮುಡಾರ ಚುಟ್ಟಿಗೆ ಬಂದಂತ ಫಸ್ಟ್ ಕೋಣ.
ಹೌದು. ಮುಡಾರ ಚೊಟ್ಟು ನಲ್ಲೂರು ಬಜಗೋಳಿ ಫಸ್ಟ್ ಕೋಣ ಇದು.
ಓ, ನೀವಿಬ್ಬರು ಕಂಬೈಂಡ್ ಆಗಿ
ಹಾ, ಕಂಬೈನ್ ಎಲ್ಲ ಕೋಣ ಇರುವುದೇ ಕಂಬೈನ್ ಆಗಿ. ಇದು ನಾವು ಫಸ್ಟ್ ತಕೊಂಡು ಆ, ಪ- ಎರಡು ವರ್ಷ ಮುಂಚೆ ನಲ್ಲಿ ನೇಗಿಲು ಸಣ್ಣ ವಿಭಾಗದಲ್ಲಿ ರನ್ನರ್ಸ್ ಮಾಡಿದ್ದೆ, ಚಾಂಪಿಯನ್.
ಫಸ್ಟ್ ತಗೊಂಡು ಫಸ್ಟ್ ವರ್ಷನೇ.
ಹಾ,
ಹಾ, ಓ
ವರ್ಷ ಹೌದು.
ರನ್ನರ್ಸ್ ಮಾಡಿದ್ದೆ.
ಹಾ,
ನಲ್ಲೂರು ಬಜಗೋಳಿ ಹೆಸರಲ್ಲಿ ರನ್ನರ್ಸ್ ಇದು.
ನಲ್ಲೂರು ಬಜಗೋಳಿ ಹೆಸರಲ್ಲಿ, ದಿನೇಶ್ ಸರ್ ಅವರ ಹೆಸರಲ್ಲಿ.
ಹೌದು, ನೇಗಿಲಲ್ಲಿ.
ಹೌದು.
ಓಕೆ.
ಹೋದ ವರ್ಷ ನಾವೆಂತ ಮಾಡಿದ್ದು, ಇದು ಹಗ್ಗ ಕಿರಿಯ ವಿಭಾಗದಲ್ಲಿ ಸ್ಪರ್ಧೆಗಿಳಿಸಿದ್ದೆವು.
ಹಾ,
ಆ, ಎಂಟು ಬಹುಮಾನ ಸಿಕ್ಕಿದೆ ಇದಕ್ಕೆ.
ಎಂಟು ಬಹುಮಾನ.
ಹಾ, ಹೋದ ವರ್ಷ ಹೋದ ಸೀರೀಸ್ ಇದರಲ್ಲಿ
ಹೌದಾ?
ಹಗ್ಗ ಕಿರಿಯದಲ್ಲಿ.
ಸೀಸನ್ ಅಲ್ಲಿ ಹ- ಹಗ್ಗ ಕಿರಿಯದಲ್ಲಿ ಎಂಟು ಬಹುಮಾನ ಪಡೆದಿದೆ.
ಈಗ ಕಿರಿಯದಲ್ಲಿ ಈ ವರ್ಷ ಕಂಬಳಕ್ಕೆ ಓಡಿಸಿಲ್ವಾ?
ಈ ವರ್ಷ ಸ್ವಲ್ಪ ಕಾಲು ಸ್ವಲ್ಪ ನೋವು ಇರುವುದರಿಂದ ಇಷ್ಟ ತನಕ ಓಡಿಸ್ಲಿಲ್ಲ.
ಹಾ
ಈಗ ಮೊನ್ನೆ ಎಲ್ಲ ಒಂದೆರಡು ಪ್ರಾಕ್ಟೀಸ್ ಮಾಡಿದೆವು.
ಹಾ,
ಈಗ ನೆಕ್ಸ್ಟಿಗೆ ರೆಡಿ ಮಾಡ್ತಾ ಇದ್ದೀವಿ.
ರೆಡಿ ಮಾಡ್ತಾ ಇದ್ದೀರಾ?
ಹೌದು.
ಓಕೆ, ಹಾಗಾದ್ರೆ ನಿಮ್ಮಲ್ಲಿ ಇರುವಂತ ಎಲ್ಲ ಕೋಣಗಳೆಲ್ಲ ಮೆಡಲ್ ಆಗಿರುವಂತ ಕೋಣಗಳೇ ಬಹುಶಃ ಎಲ್ಲವೂ ಕೂಡ ಅನ್ಸುತ್ತೆ ಅಲ್ವಾ?
ಹಾ, ಹೌದು
ಬನ್ನಿ, ಈಗ ಇನ್ನೊಂದು ಲಾಸ್ಟ್ ಒಂದು ಇಲ್ಲಿ ಇದ್ದಾರಪ್ಪ, ಇವ್ರ ಹೆಸರೇನು?
ಹೌದು. ಇದರ ಹೆಸರು ರಾಜ ಅಂತ.
ರಾಜ.
ಹಾ, ಇದು ಮತ್ತೆ ಗೋಪು ಸಬ್ ಜೂನಿಯರ್ ಅಲ್ಲಿ ಐದರಲ್ಲಿ ನಾಲ್ಕು ಬಹುಮಾನ ಪಡೆದಿದೆ ಅಂತ ಹೇಳಿದಲ್ಲ, ಇದು ಮತ್ತೆ ಅದು ಜೋಡಿ.
ಹಾ ಹಾ, ಯಾವುದು?
ಇದು ಗೋಪು ಅಂತ.
ಹಾ, ಗೋಪು ಜೊತೆ ಜೊತೆ ಮಾಡಿಸಿದ್ರ ರಾಜ.
ಹಾ, ಹೋದ ವರ್ಷ ಸಬ್ ಜೂನಿಯರ್ ಅಲ್ಲಿ.
ಹಾ ಹಾ
ಆಮೇಲೆ ಹಾ, ಇದು ಈಗ ಓಡಿಸಿದ್ ಎರಡು ಕಂಬಳ ನೇಗಿಲು ಸಣ್ಣ ವಿಭಾಗದಲ್ಲಿ.
ಹಾ,
ಒಂದು ಮೊನ್ನೆ ಕ್ವಾರ್ಟರ್ ಫೈನಲ್ ತನಕ ಬಂದಿದೆ.
ಓಡಿಸಿದ್ರಾ ಈ ಕಂಬಳ?
ಹೌದೌದು.
ಯಾವ ಜೊತೆ ಮಾಡಿದಿರಾ?
ಅದೊಂದು ಬೇರೆ ಹೊರಗಿದ್ದು ಕೋಣ ಹಾಕಿ ಓಡಿಸುದು.
ಹಾ,
ನೆಕ್ಸ್ಟ್ ನೋಡ್ಬೇಕು, ಇದಕ್ಕೆ ಅದಕ್ಕೆ ಆದ್ರೆ ಟ್ಯಾಲಿ ಆದ್ರೆ ಪ್ರಾಕ್ಟೀಸ್ ಮಾಡಿ ನೆಕ್ಸ್ಟ್ ಇದನ್ನ ಕರೆಗೆ ಇಳಿಸುವ ಅಂತ.
ಓಡಿಸಿದ. ಈಗ ಹಾಗಾದ್ರೆ ಒಂದೆರಡು ಮೂರು ಆರು ಏಳು ಕೋಣಗಳಿದೆ, ಕರೆಕ್ಟಾ?
ಹ್ಮ್,
ಓಕೆ ಸರ್, ಈಗ ನಾನು ನೋಡಿದ ಪ್ರಕಾರ ನೀವು ಹೇಳಿದಂತೆ ಎಲ್ಲ ಕೋಣಗಳು ಕೂಡ ಇವತ್ತು ಹೆಸರು ಮಾಡಿದಂಥ ಕೋಣಗಳು.
ಹೌದು.
ಮುಡಾರು ಅಚ್ಚೊಟ್ಟಿಗೆ, ನಲ್ಲೂರು ಬಜಗೋಳಿಗೆ ಒಂದು ಹೆಸರನ್ನ ತಂದು ಕೊಟ್ಟಂತ ಕೋಣಗಳು ಇವು.
ಹ್ಮ್, ಹೌದು.
ಎಷ್ಟು ಖುಷಿ ಆಗ್ತಿದೆ ಸರ್ ನಿಮಗೆ?
ತುಂಬಾ ಖುಷಿ ಆಗ್ತದೆ. ಎಲ್ಲರೂ ನಮ್ಮ ಎಲ್ಲರೂ ಸಪೋರ್ಟ್ ಉಂಟು ಒಳ್ಳೆ.
ಹಾ,
ಎಲ್ಲರೂ ಒಂದು ಎಂತಕ್ಕೂ ಉಳುಮೆ ಮಾಡೋದಾದ್ರು ಒಂದು ಪ್ರಾಕ್ಟೀಸ್ಗೆ ಹೋಗುದಾದ್ರೆ ಎಲ್ಲರೂ ಬರ್ತಾ ಬರ್ತಾರೆ ಇಲ್ಲಿ.
ಹ್ಮ್, ಬರ್ತಾರೆ.
ಒಳ್ಳೆ ಸಪೋರ್ಟ್ ಇದ್ದಾರೆ.
ಹಾ, ತುಂಬಾ ಖುಷಿ.
ಹಾಗಾಗಿ ತುಂಬಾ ಖುಷಿ ಆಗ್ತದೆ ಎಲ್ಲರೂ ಸೇರುವಾಗೆಲ್ಲ.
ನಿಮಗೆ ಮುಂಚಿಂದಲೂ ಇಂಟ್ರೆಸ್ಟ್ ಆಯ್ತು ಅದು ಕೋಣ ಸಾಕೋದು
ಹೌದು, ಕೋಣ ಅಂದ್ರೆ ನಮ್ಗೆ ಒಂದು ಮೂರು ವರ್ಷದಿಂದ ಕೋಣದ ಸ್ವಲ್ಪ ಅಂದ್ರೆ ಸಣ್ಣ ಇರುವಾಗ ಮನೆಯಲ್ಲಿ ಉಳುಮೆ ಕೋಣ ಎಲ್ಲ ಇತ್ತಲ್ಲ, ಅದರಿಂದ ಇಂಟ್ರೆಸ್ಟ್ ಇಂದ ಬಂದು ಆಮೇಲೆ ಕೋಣ ಮಾಡುವ ಅಂತ ಅನ್ಕೊಂಡು ಈಗ ಕೋಣ ಮಾಡಿದ್ದು.
ಆಯ್ತಾ? ಈಗ ಎಷ್ಟು ವರ್ಷ ಆಯ್ತು ಕೋಣ ಸಾಕ್ಲಿಕ್ಕೆ? ಇದು ಕಂಬಳಕ್ಕೆ ಕೋಣ ಸಾಕುವ ಎಷ್ಟು ವರ್ಷ ಆಯ್ತು?
ಕಂಬಳಕ್ಕಂದ್ರೆ ಇಳಿದು ಮೂರು ವರ್ಷ ಆಯಿತು.
ಮೂರು ವರ್ಷದ
ನಾವು ಇಲ್ಲಿ ಎರಡು ವರ್ಷದಿಂದ ಸಾಕು. ಹ್ಮ್.
ಸಾಕ್ತಾ ಇದ್ದೀರಾ ಸರ್? ನಿಮ್ಮ ನಿಮ್ದು ಹೇಳಿ ಅಭಿಪ್ರಾಯ.
ನಾನು ಸಣ್ಣದಿರುವಾಗಲೂ ಕಂಬಳದಲ್ಲಿ, ನಂದು ಒಂದು ಆರನೇ ಕ್ಲಾಸ್ ಹೋಗುವಾಗ ನಾನು ಕಂಬಳದ ಎತ್ತಿನೊಟ್ಟಿಗೆ ಹೋಗ್ತಿದ್ದೆ.
ಹಾ, ಹೋಗ್ತಿದ್ರಿ, ತುಂಬಾ ಇಂಟ್ರೆಸ್ಟ್.
ಹೌದು. ಇಂಟ್ರೆಸ್ಟ್, ಭಾಳ ಇಂಟ್ರೆಸ್ಟ್ ಆಗ.
ಹಾ,
ಅಂದರೆ ಎತ್ತಿನೊಟ್ಟಿಗೆ ಹೋಗುದಂದ್ರೆ ಕಂಬಳಕ್ಕೆ ಹೋಗುದು ಭಾಳ ಇಂಟ್ರೆಸ್ಟ್. ನಾನೊಂದು ಹತ್ತು ವರ್ಷದ ಪ್ರಾಯ ಇರುವಾಗ ಕಂಬಳಕ್ಕೆ ಹೋಗ್ತಿದ್ದೆ.
ಹೋಗ್ತಿದ್ರಾ?
ಹಾ.
ಆಮೇಲೆ ಕೋಣ ಕೂಡ ನಾನು ಕಟ್ತಿದ್ದೆ ಮಧ್ಯ ಮಧ್ಯದಲ್ಲಿ. ಅಂದ್ರೆ ನಮ್ಮ ಸ್ವಂತ ಇರಲಿಲ್ಲ ಆಗ, ಯಾರ್ದಾದ್ರೂ ವಿಜಯ್ ಎಂತ ಒಬ್ಬರದ್ದು ತಕೊಂಡು ಇನ್ನೊಬ್ಬರದ್ದು ತಕೊಂಡು ಹೀಗೆ ಕಟ್ಟುವ ಅಭ್ಯಾಸ ಇತ್ತು.
ಸ್ವಂತ ಇರಲಿಲ್ಲ.
ನಾವು ಕೆಲವು ಕಂಬಳದಲ್ಲಿ ಕಟ್ಟಿ ಪ್ರೈಸ್ ಕೂಡ ತಗೊಂಡಿದ್ದೀನಿ ನಾನು.
ಹಾ ಹ್ಮ್
ಆಮೇಲೆ ಇವನು ಹೇಳ್ದ ನಾವೇ ಕಟ್ಟುವ, ಅದಕ್ಕೆ ಮೊದಲು ಒಂದು ತಗೊಂಡ್ವಿ
ಹಾ ಈಗ ಮುಡಾರು ಹಚ್ಚೊಟ್ಟು ನಲ್ಲೂರು ಬಜಗೋಳಿ ಒಟ್ಟಿಗೆ ಒಟ್ಟಿಗೆ ಹಾ
ಒಟ್ಟಿಗೆ ಒಟ್ಟಿಗೆ. ನಾವು ಮೊದಲಿಂದ ಫ್ರೆಂಡ್ಸ್. ಅಂದ್ರೆ ಏನು ಹೇಳ್ತಾ ಒಂದು ನಾವೇ ಮಾಡುವ ಮಾಡುವ ಅದೊಂದು ಇದನ್ನು ಮೊದಲು ಮ್ಯಾಕ್ಸಿನ್ ತಗೊಂಡ ಮೇಲೆ ಸ್ವಲ್ಪ ಇಂಟ್ರೆಸ್ಟ್ ಹೆಚ್ಚಾಯ್ತು, ಪ್ರೈಸ್ ಬಂತು, ರನ್ನರ್ ಅಪ್ ಚಾಂಪಿಯನ್ ಆದ್ವಿ ನಾವು.
ಮಾಡುವ ಅಂತೇಳಿ. ಹಾ
ಆಮೇಲೆ ಪುನಃ ಒಂದೊಂದು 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 ಬಂತು, ಈಗ ಆರು ಏಳಾಯ್ತು.
ಈ ವರ್ಷ ಅಂತೂ ಚಾಂಪಿಯನ್ ಆಗ್ತಿದ್ದೀರಾ?
ನೋಡುವ, ಹೇಳಿಗೆ ಆಗುದಿಲ್ಲ, ನೋಡುವ ಟ್ರೈ ಮಾಡ್ತಿದ್ದೇವೆ.
ಅಲ್ಲ, ಚಾಂಪಿಯನ್ ಆಗದಿದ್ರು ಕೂಡ ಭಾಗವಹಿಸಂತ ಎಲ್ಲ ಪ್ರೈಸ್ ಬಂದಿದೆ.
ಹಾ, ಎಲ್ಲದರಲ್ಲಿ ಪ್ರೈಸ್ ಬಂದಿದೆ ಬಂದಿದೆ ಅದು ಒಂದು ಅಂದ್ರೆ ಎತ್ತುಗಳಲ್ಲಿ ಚಾಂಪಿಯನ್ ಆಗ್ಬೋದು.
ಹ್ಮ್ ಹ್ಮ್
ಹೀಗೆ ಚಾಂಪಿಯನ್ ಆಗಲಿ ಅಂದ್ರೆ ಒಂದೇ ಹೆಸರಲ್ಲಿ ನಾವು ಓಡಿಸುದಿಲ್ಲ.
ಹಾ
ಒಮ್ಮೆ ರೋಹನ್ ಹೆಸರಲ್ಲಿ ಇರ್ತದೆ, ಒಮ್ಮೆ ನನ್ನ ಹೆಸರಲ್ಲಿ ಇರ್ತದೆ, ಇನ್ನೊಮ್ಮೆ ನಮ್ಮ ಲೊರಟದವರೊಬ್ಬರು ಇದ್ದಾರೆ, ಅದು ಮಣಿಯ ಜೊತೆ ಇನ್ನೊಂದು ಎತ್ತುಂಟಲ್ಲ ಅದು ಹೊಸ್ಮರಲ್ಲಿ ಕಾಲ, ಒಮ್ಮೊಮ್ಮೆ ಅವರ ಹೆಸರಲ್ಲಿ ಇರ್ತದೆ.
ಹಾ ಹೌದು, ಕರೆಕ್ಟ್. ಹಾ
ಹಾಗೆ ನಮ್ದು ಎಲ್ಲ ಪ್ರೈಸ್ ಅಂತ ಆಗ್ತದೆ, ಬೇರೆ ಬೇರೆ ಹೆಸರಲ್ಲಿ ಇದಾಗ್ತದೆ.
ಹಾ ಈಗ ಇನ್ನೊಂದು, ಈ ಕೋಣ ಸಾಕೋದು ಎಷ್ಟು ಕಷ್ಟ ಸರ್?
ತುಂಬ ಕಷ್ಟ, ತುಂಬ ಕಷ್ಟ.
ಹಾ
ಅದರ ಹಿಂದೆ ಅಂತಲ್ಲ, ಒಬ್ಬ ಒಂದು ಎರಡು ಮೂರು ಜನ ಬೇಕೇ ಬೇಕು, ದಿನ ಬೇಕೇ ಬೇಕು, ಕಂಟಿನ್ಯೂ ಬೇಕು.
ಹಾ ದಿನ ಹಾ
ಒಂದು ಮೂರು ಜನ ಅಂತೂ ಅಲ್ಲಿ ಕೆಲಸ ಉಂಟೆ ಅವರಿಗೆ.
ಹ್ಮ್ ಇದರಿಂದ ಲಾಭ ಏನಿಲ್ಲ.
ಇಲ್ಲ, ಇದರಿಂದ ಲಾಭ ಅಂದ್ರೆ ಹೆಸರು, ಮತ್ತೊಂದು ಇಂಟ್ರೆಸ್ಟ್ ನಿಮಗೆ ಇದೊಂದು.
ಹಾ, ಹೆಸರು, ಇಂಟ್ರೆಸ್ಟ್,
ಹೌದು ಹೌದು, ಇದೊಂದು ಹಾಬಿ.
ಹಾಬಿ.
ಹೌದೌದು, ಲಾಭಕ್ಕೋಸ್ಕರ ಕೋಣೆ ಸಾಧ್ಯವಿಲ್ಲ, ಸಾಧ್ಯವಿಲ್ಲ.
ಅಂದ್ರೆ ಲಾಭಕ್ಕೋಸ್ಕರ ಕೋಣ ಸಾಕ್ಲಿಕ್ಕೆ ಸಾಧ್ಯನೇ ಇಲ್ಲ, ಅದನ್ನು ಇಂಟ್ರೆಸ್ಟ್ ಅಲ್ಲ.
ಇಂಟ್ರೆಸ್ಟ್ ಇಂಟ್ರೆಸ್ಟ್
ಸುಮಾರು ಎಷ್ಟು ಖರ್ಚು ಬರ್ಬೋದು ಒಂದು ದಿನಕ್ಕೆ?
ಜೀವನಕ್ಕೆ ಒಂದು ಒಂದು ಎತ್ತಿಗೆ ನನ್ನ ಅಂದಾಜು ಪ್ರಕಾರ ರೋಹನ್ ಒಂದು ಒಂದೂರು ಸಾವಿರ ಬೇಡೋಣ.
ಹ್ಮ್ ಇಲ್ಲ, ಎಂಟ್ನೂರು ರೂಪಾಯಿ ಬೇಕಾಗ್ತದೆ ಒಂದು ಕೋಣ.
ಹೌದು, ಅದನ್ನ ಜೋಡಿಗೆ ಹೇಳಿದ್ದು, ಒಂದು ಜೋಡಿಗೆ ಎಂಟು ಒಂದು ಒಂದು ಸಾವಿರ
ಒಂದು ಕೋಣ
ಒಂದೂವರೆ ಸಾವಿರ ಆಗ್ತದೆ ಒಂದು
ಒಂದು ದಿನಕ್ಕೆ.
ಅಂದ್ರೆ ದಿನಕ್ಕೆ.
ಒಂದು ದಿನಕ್ಕೆ ಒಂದೂವರೆ ಸಾವಿರ ಆದ್ರೆ ನಲವತ್ತೈದು ಸಾವಿರ ಆಯ್ತು ಒಂದು ತಿಂಗಳಿಗೆ.
ಹೌದು, ನಲವತ್ತು ಸಾವಿರ ಇಂಟು ಆರು ಲೆಕ್ಕ ಹಾಕಿ ನೀವು.
ಹಾ ಮತ್ತೆ ಇವರಿಗೆ ಅದನ್ನ ನೋಡ್ಕೊಳ್ಳೋರಿಗೆ ಸಂಬಳ, ಫುಡ್ ಎಲ್ಲ ಸೇರಿ ನೀವು ಎಂಟುನೂರು ರೂಪಾಯಿ ಅಂತ ಹೇಳಿದ ದಿನಕ್ಕೆ ಒಂದೂವರೆ ಸಾವಿರ.
ಆ ಸಂಬಳ ಉಂಟು, ಅಂದಾಜೊಂದು ಅಷ್ಟೇ
ಮತ್ತೆ ಕಂಬಳಕ್ಕೆ ಹೋದಾಗ ಅಲ್ಲಿ ಖರ್ಚಿರುತ್ತೆ.
ಜೋಡಿಗೆ
ಅಲ್ಲಿ ಖರ್ಚಿರ್ತದೆ.
ಅದು ಬೇರೆ ಖರ್ಚಿರ್ತದೆ.
ಹಾಗಾದ್ರೆ ಫುಲ್ ಟೋಟಲ್ ನೋಡಿದಾಗ
ಆದರೆ ನಮ್ಮ ಹುಡುಗರು ಯಾರು ಎಲ್ಲರೂ ಫ್ರೀಯಾಗಿ ಬರ್ತಾರೆ, ಆದ್ರಿಂದ ನಮ್ಗೆ ತೊಂದರೆ ಇಲ್ಲ, ಯಾರು ಹಣ ತಗೊಳ್ಳಿಲ್ಲ ನಮ್ಮ ಫ್ರೆಂಡ್ಸ್ ಅವರೆಲ್ಲ.
ಹಾ
ಅಂದರೆ ನಮ್ದೊಂದು ಇದು ಇದೊಂದು ಗ್ರೂಪ್ ಆಗಿದೆ ಈಗ.
ಗ್ರೂಪ್ ಆಗಿದೆ ಅಂದ್ರೆ ಎಲ್ಲ ಇಷ್ಟಪಟ್ಟು ಬರುವವರು, ಆ ಟೀಮನ್ನು ಇಷ್ಟಪಟ್ಟು ಬರುವವರು ಅಲ್ಲ.
ಹೌದೌದು, ಬರುವವರು. ಹೌದೌದು
ಹೀಗೆಲ್ಲ ಜನಗಳು ತುಂಬಾ ಗುರುತಿಸ್ತಾರೆ, ನಿಮ್ಮ ಕೋಣಗಳಿಂದ ಹೆಸರು ಬಂದಿದೆ, ಏನ್ ಖುಷಿ, ಎಷ್ಟು ಖುಷಿ ಆಗುತ್ತೆ. ಯಾಕಂದ್ರೆ ಈಗ ಮುಡಾರು ಹಚ್ಚೊಟ್ಟು ನಲ್ಲೂರು ಬಜಗೋಳಿ ಅಂದ್ರೆ ಎಲ್ರಿಗೂ ಸಾಮಾನ್ಯಕ್ಕೆ ಗೊತ್ತಾಗಿದೆ.
ಹೌದು, ನಾವು ಇದೆಲ್ಲ ಎಣಿಸದೆ ಆದದ್ದು, ಇದನ್ನ ಎಕ್ಸ್ಪೆಕ್ಟೇಷನ್ ಏನಿರಲಿಲ್ಲ ಅಷ್ಟು.
ಹಾ
ಅಂದ್ರೆ ಅದು ಇಷ್ಟು ಇಷ್ಟು ದೊಡ್ಡ ಲೆವೆಲ್ಗೆ ಹೋಗಿ ನಾವೇನು ಮಾಡ್ತೇವೆ ಅಂತ ನಮ್ಗೆ ಏನು ಅಂದಾಜಿರ್ಲಿಲ್ಲ.
ಹ್ಮ್
ಇದೊಂದು ಎಂತ ಹೇಳ್ತಾರೆ, ಒಂದು ಒಂದನೇದಾಗಿ ನಮ್ಮ ಎತ್ತಿಂದ
ಹಾ
ಆಗ್ತದೆ ಮಣಿ ಅಂತ ಒಂದು ಎತ್ತು ಒಂದು, ಅದೇ ಮೊನ್ನೆ ವಿಜಯ್ ಅವರೊಂದು ಮಾತು ಹೇಳಿದ್ರಲ್ಲ, ಸತ್ಯ, ಒಂದು ಒಂದು ಒಳ್ಳೆ ಎತ್ತು ಒಂದು ಮನೆಗೆ ಸಿಗುವುದು ಬಹಳ ಕಷ್ಟ, ಅದರಿಂದ ಆಗಿರ್ಬೋದು.
ಹ್ಮ್ ಹ್ಮ್
ಮತ್ತೆ ನಮ್ದು ಇದು ಎಲ್ಲರದ್ದು ಎಂತ ಹೇಳ್ತಾರೆ, ಒಂದು ಯೂನಿಟಿ.
ಯೂನಿಟಿ.
ಹೌದು,
ಓಕೆ, ಏನ್ ಮುಂದೆ ಏನ್ ಪ್ಲಾನ್ ಇದೆ?
ನೋಡು ಎಂತ ಆಗ್ತಾ ಹೋಗ್ತದೆ ಹಾಗೆ ಆಗ್ಲಿ ಬಿಡುದು.
ಹಾ
ಇಷ್ಟಕ್ಕೆ ಏನು ಪ್ಲಾನ್ ಮಾಡಲಿಲ್ಲ ಅಂತ ಹಾಗೆ ಆಗ್ಬೇಕು ಹೀಗೆ ಆಗ್ಬೇಕಂತ, ಏನಾಗ್ತದೆ ಹಾಗೆ ಆಗ್ತಾ ಹೋಗ್ತದೆ.
ಹ್ಮ್ ಈಗ ನಿಮ್ಮ ಕೋಣಕ್ಕೆ ಬೇರೆ ಯಾವ ಟೀಮ್ ತುಂಬಾ ಒಂದು ಫೈಟ್ ಅನಿಸ್ತದೆ ನಿಮಗೆ ತುಂಬಾ?
ಈಗ ನಮಗೆ ದೊಡ್ಡದ್ರಲ್ಲಿ ಕೊಳಕೆ ಫೈಟ್ ಉಂಟು, ಶಕ್ತಿ ಫೈಟ್, ಭಟ್ ಭಟ್ರು ನಮ್ಮ ನಂದಳಿಕೆ ಭಟ್ರು ಫೈಟ್.
ಹಾ, ಫೈಟ್ ಇರುತ್ತೆ ತುಂಬಾ, ಫೈಟ್ ಇದೆ ಅಲ್ಲ?
ಹೌದು, ಇಷ್ಟ ತನಕ ಯಾವುದು ಫೈಟ್ ಇತ್ತು
ಆದ್ರೂ ನಿಮ್ಮ ಕೋಣಗಳು ಈಗ ಓಡ್ತಾ ಇದೆ.
ಹೊಡೆದ.
ಅದಕ್ಕಿಂತ ಓಡಿ ಇವತ್ತು ಸುಮಾರು ಎಷ್ಟು ಕಂಬಳದಲ್ಲಿ ಭಾಗವಹಿಸಿದ್ದೀರಿ ಸಲ?
ಹೌದು ಹೌದು. ಈ ಸಲ ನಾವೆಲ್ಲ ಆದ ಎಲ್ಲ ಕಂಬಳಗಳಲ್ಲಿ ಭಾಗವಹಿಸಿದ್ದೇವೆ. ಎಲ್ಲ ಒಂದು ಎಷ್ಟು ತನಕ ಎಂಟು ಕಂಬಳ ಆಯ್ತು, ಎಂಟರಲ್ಲಿ ಕೂಡ ಭಾಗವಹಿಸಿದ್ದೇವೆ.
ಎಂಟರಲ್ಲಿ ಆಲ್ಮೋಸ್ಟ್ ಎಲ್ಲದರಲ್ಲೂ ಪ್ರೈಸ್ ಬಂದಿದೆ
ಪ್ರೈಸ್ ಬಂದಿದೆ ಎಲ್ಲದರಲ್ಲಿ ಪ್ರೈಸ್.
ಅಲ್ಲ?
ಒಂದು ಮೂರರಲ್ಲಿ ಸೆಕೆಂಡ್, ಮತ್ತೆ ಎಲ್ಲದರಲ್ಲಿ ಫಸ್ಟ್, ನಾಲ್ಕಲ್ಲಿ ಸೆಕೆಂಡ್, ನಾಲ್ಕಲ್ಲಿ ಫಸ್ಟ್, ಫಸ್ಟ್.
ನಾಲ್ಕರಲ್ಲಿ ಸೆಕೆಂಡ್, ನಾಲ್ಕರಲ್ಲಿ ಫಸ್ಟ್,
ಮೂರರಲ್ಲಿ ಮೂರರಲ್ಲಿ ಫಸ್ಟ್ ಮತ್ತೆ ಹ್ಮ್.
ಒಂದು ಸಮಾನ, ಒಂದು ಸಮಾನ, ಒಂದು ಸಮ ಸಮ.
ಒಂದು ಸಮ ಸಮ ಬಂದಿದೆ ಅಂದ್ರೆ
ಅದು ಮತ್ತೆ ಸಮ ಸಮ ಪ್ರೈಸ್ ಕೊಟ್ಟರು, ಎರಡಕ್ಕೂ ಕೂಡ ಡಿವೈಡ್ ಮಾಡಿ ಪ್ರೈಸ್ ಕೊಟ್ಟರು.
ಓಕೆ, ನೋಡಿದ್ರಲ್ಲ ವೀಕ್ಷಕರೇ, ಇದು ಮುಡಾರು ಹಚ್ಚೊಟ್ಟು ನಲ್ಲೂರು ಬಜಗೋಳಿಯ ಟೀಮ್ನ ಒಂದು ಕತೆ. ಈ ನಮ್ಮ ಹಿಂದ್ಗಡೆ ಇರುವಂತಹ ಕೋಣಗಳು, ಎಲ್ಲ ಕೋಣಗಳು ಕೂಡ ಭಾಗವಹಿಸಿದಂಥ ಕಂಬಳದಲ್ಲಿ ಮೆಡಲ್ ಅನ್ನ ಪಡೆದಂತಹ ಕೋಣಗಳು. ಅದೇ ರೀತಿ ಮುಡಾರು ಹಚ್ಚೊಟ್ಟು ಹಾಗೂ ನಲ್ಲೂರು ಬಜಲಿಗೆ ಒಂದು ಹೆಸರನ್ನ ತಂದುಕೊಟ್ಟಂತಹ ಕೋಣಗಳು ಇದು. ಈಗ ಹೆಸರನ್ನು ಮಾಡ್ತಾ ಇದೆ, ಮಾಲೀಕರಿಗೂ ಒಂದು ಹೆಸರನ್ನ ತಂದುಕೊಟ್ಟಂತಹ ಕೋಣಗಳು. ಇನ್ನೂ ಕೂಡ ಭಾಗವಹಿಸಿದಂಥ ಎಲ್ಲ ಕಂಬಳದಲ್ಲೂ ಕೂಡ ಬಹುಮಾನವನ್ನು ಪಡೆಯಲಿ, ಇನ್ನಷ್ಟು ಹೆಸರನ್ನ ಈ ಒಂದು ಟೀಮ್ಗೆ ತಂದುಕೊಡ್ಲಿ ಅಂತ ನಾವು ಕೂಡ ಆಶಿಸ್ತೀವಿ. ಇದೇ ಈ ಹೊತ್ತಿನ ಸಂಚಿಕೆ. ಇನ್ನೂ ಕೂಡ ಸಾಕಷ್ಟು ಬೇರೆ ಬೇರೆ ಸಂಚಿಕೆಗಳನ್ನು ಮಾಡ್ತಾನೆ ಇರ್ತೀವಿ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮಾತ್ರ ಯಾವತ್ತೂ ಮರಿಬೇಡಿ.